ಆ ಕಾರ್ಯಕ್ರಮ ಯಶಸ್ವಿಯಾಗಲು ಎಲ್ಲರೂ ಸಹಕಾರ ಮಾಡಿದರೆ ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರ ಪರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಈ ಉದ್ಯೋಗಮಾಲ ಕಾರ್ಯಕ್ರಮದಲ್ಲಿ ಸುಮಾರು ಆರು ಸಾವಿರಕ್ಕಿಂತ ಮೇಲ್ಪಟ್ಟು ಇಲ್ಲ ನಿರುದ್ಯೋಗ ಯುವತ ಯುವತಿಯರು ಪಾಲ್ಗೊಂಡಿದ್ರು ನಮ್ಮ ಮುಳಬಾಗಿಲ್ ತಾಲೂಕಿನಲ್ಲೇ ಐದು ಸಾವಿರಕ್ಕಿಂತ ಮುಳಬಾಗಿಲ್ ತಾಲೂಕಿನಲ್ಲೇ ವಾಸಿಸುವ ಎಲ್ಲ ನಿರುದ್ಯೋಗ ಯುವಕ ಯುವತಿಯರು ಐದು ಸಾವಿರಕ್ಕಿಂತ ಮೇಲ್ಪಟ್ಟಿದ್ರು ಇನ್ನು ಪಕ್ಕದ ತಾಲೂಕುಗಳಿಂದ ಒಂದು ಸುಮಾರು ಸಾವಿರ ಸಾವಿರ ಚಿಲ್ಲರೆ ಬಂದಿದ್ರು ಅದರಲ್ಲಿ ಸುಮಾರು ಸಾವಿರದ ಐನೂರಕ್ಕಿಂತ ಮೇಲ್ಪಟ್ಟು ನೇಮಕಾತಿ ಪತ್ರಗಳನ್ನು ಇಪ್ಪತ್ತನೇ ತಾರೀಕು ಅಲ್ಲೇ ಸ್ಥಳದಲ್ಲಿ ವಿತರಣೆ ಮಾಡಿದರು ಅಲ್ಲಿಂದ ಈ ವಾರದಲ್ಲಿ ಇನ್ನೂ ಐನೂರಕ್ಕಿಂತ ಹೆಚ್ಚಿಗೆ ಉದ್ಯೋಗ ಅವಶ್ಯಕ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ ಈಗ ಎರಡು ಸಾವಿರಕ್ಕಿಂತ ಮೇಲ್ಪಟ್ಟು ಅವಕಾಶಗಳು ಸಿಕ್ಕಿದೆ ಇನ್ನೂ ಸುಮಾರು ಜನ ಇದ್ದಾರೆ ಉದ್ಯೋಗ ಸಿಗಬೇಕಾದ್ರು ಇನ್ನೂ ಸುಮಾರು ಇದ್ದಾರೆ ಇನ್ನೂ ಇಂಟರ್ವ್ಯೂ ಅಟೆಂಡ್ ಮಾಡಬೇಕಾದ್ರು ಇನ್ನೂ ಸುಮಾರು ಜನ ಇದ್ದಾರೆ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋ ಮುಖ್ಯ ಉದ್ದೇಶ ನಮ್ಮ ಬೃಹತ್ ಮೇಳದಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ದಾರೆ ಅವರಲ್ಲಿ ಆಕಸ್ಮಿಕವಾಗಿ ಯಾರಿಗಾದರೂ ಉದ್ಯೋಗ ಅವಕಾಶ ಸಿಗದೇ ಇದ್ದ ಪಕ್ಷದಲ್ಲಿ ಅಂಥವರು ನಮ್ಮ ಈ ಕಾಂಗ್ರೆಸ್ ಪಕ್ಷದ ಭವನಕ್ಕೆ ಬಂದು ಹೆಸರನ್ನು ನೋಂದಾಯಿಸಿಕೊಂಡಲ್ಲಿ ಅವರಿಗೆ ಹಂತ ಹಂತವಾಗಿ ನಾವು ಬೇರೆ ಕಂಪ್ನಿಗಳ ಜೊತೆ ಸಂಪರ್ಕಿಸಿ ಅವರಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸ್ಕೊಡಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಒಂದು ಸಿದ್ಧರಿದ್ದೇವೆ ಹಾಗೆ ಇನ್ನೂ ಕೆಲವರಿಗೆ ನಮ್ಮ ಉಮಾಶಂಕರನ್ನು ಹೇಳ್ದಂಗೆ ಸ್ಕಿಲ್ ಇರಬೇಕು ಈಗ ನಾವು ಕೆಲಸ ಮಾಡಬೇಕಾದ್ರೆ ವಿದ್ಯಾರ್ಥ ಜತೆಗೆ ಸ್ಕಿಲ್ ಕೂಡ ಇಂಪಾರ್ಟೆಂಟ್ ನಾವು ಜಾಬ್ ಮಾಡಬೇಕಾದ್ರೆ ಅದರಲ್ಲಿ ಒಬ್ಬೊಬ್ಬರಿಗೆ ಒಂದೊಂದರಲ್ಲಿ ಸ್ಕಿಲ್ ಇರುತ್ತೆ ಅಂಥವರು ಬೇಗ ಸೆಲೆಕ್ಷನ್ ಆಗ್ತಾರೆ ಉದ್ಯೋಗ ಅವಕಾಶಗಳು ಬೇಗ ಸಿಗ್ತವೆ ಇನ್ನೂ ಅದೂ ಬಿಟ್ಟು ಯಾವುದು ಸ್ಕಿಲ್ ಇಲ್ಲದೆ ಯಾವ ಕಂಪ್ನಿಯಲ್ಲೂ ಸೆಲೆಕ್ಷನ್ ಆಗದೆ ಇರುವಂಥ ನಿರುದ್ಯೋಗಗಳಿವೆ ಯುವತಿ ಯುವತಿಯರಿಗೆ ನಾವು ಮುಂದಿನ ದಿನಗಳಲ್ಲಿ ಒಂದು ಕೌಶಲ್ಯ ತರಬೇತಿಯನ್ನು ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಾಂತರ ಪ್ರಾರಂಭಿಸಿ ಅದರ ಮುಖಾಂತರ ಎಲ್ಲ ಯುವಕ ಯುವತಿಯರಿಗೆ ಕೌಶಲ್ಯ ತರಬೇತಿಯನ್ನು ನೀಡುವ ಮುಖಾಂತರ ನಾವು ಬೇರೆ ಬೇರೆ ಕಂಪ್ನಿಗಳಲ್ಲಿ ಅವ್ರಿಗನ್ನ ಅವರಿಗೆ ಕೆಲಸವನ್ನು ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ ನಾವು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಮುಲಬಾಗಿಲ್ ತಾಲೂಕಿನಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡಲು ಒಂದು ದಿಟ್ಟು ನಿರ್ಧಾರವನ್ನು ತಗೊಂಡಿದ್ದೀವಿ ನೀವೇ ನೋಡಿದ್ದೀರ ನಮ್ಮ ಕಳೆದ ಭಾನುವಾರ ಕುಲ್ಚಂದು ಕಲ್ಯಾಣ ಮಂಪದಲ್ಲಿ ಯಾವ ರೀತಿ ಜನ ಸಾಗರ ಇತ್ತು ಯಾವ ಮಟ್ಟಕ್ಕೆ ನಿರುದ್ಯೋಗ ಸಮಸ್ಯೆ ಇದೆ ನಿಜವಾದ್ರು ಏನ್ಬೇಕಂತಂದ್ರೆ ಆ ಜನ ನಿಂತ್ಕೊಂಡಾಗ ನನಗೆ ಕಣ್ಣಲ್ಲಿ ನೀರು ಬಂತು ಶಿವಲ್ಲಿ ಎರಡು ಗಂಟೆ ಆದ್ರೂ ಒಳಗಡೆ ಹೋಗಕ್ಕೆ ಕೂಡ ಅವಕಾಶ ಸಿಗಲಿಲ್ಲ ಆ ಮಟ್ಟಕ್ಕೆ ಜನ ತುಂಬಿಕೊಂಡಿದ್ರು ನಾವು ತಿರ್ಗ ಲೀಡರ್ಗಳೆಲ್ಲ ಮಾತಾಡಿಕೊಂಡು ಅವರು ಸಂದರ್ಶನಕ್ಕಾದರೂ ಕಾಲಾವಕಾಶ ಸಿಗಲಿ ಹೇಳ್ಬಿಟ್ಟು ಕೆಲವು ಯುವಕ ಯುವತಿಯನ್ನು ಮೂರು ಗಂಟೆಗೆ ಬಿಟ್ಟಿದ್ವಿ ಮೂರು ಗಂಟೆಗೆ ಅಂಥವ್ರ ಕೂಡ ಕೆಲವು ಅವ್ರಿಗೆ ಪಾಪ ಇಂಟರ್ವ್ಯೂ ಅಟೆಂಡ್ ಮಾಡಕ್ಕೆ ರಿಸ್ಯೂಮ್ ಕೊಡಕ್ಕೆ ಕೆಲವ್ರಿಗೆ ಆಗಲಿಲ್ಲ ಅಂಥವ್ರು ಕೂಡ ಅಕಸ್ಮಾತು ಅಂಥ ಕಾಲಾವಕಾಶ ಸಿಗ್ತೇ ಇರುವಂಥ ಯುವತಿ ಯುವತಿಯರು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಭವನಕ್ಕೆ ಬಂದು ಹೆಸರುಗಳನ್ನು ನೋಂದಾಯಿಸಿಕೊಂಡಲ್ಲಿ ನಾವು ಹಂತ ಹಂತವಾಗಿ ಅವರಿಗೆ ಬೇರೆ ಬೇರೆ ಕಂಪನಿಯಲ್ಲಿ ಅವಕಾಶ ಮಾಡಿಕೊಡೋಕ್ಕೆ ನಾವು ಮಾಡ್ಕೊಡ್ತೀರಿ ಹಾಗೆ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ತೈವಾನ್ ಕಂಪ್ನಿ ಒಂದು ಪಾಕ್ಸ್ತಾನ್ ಕಂಪ್ನಿ ಅಂತ ಇದೆ ಅಲ್ಲಿ ಹೆಣ್ಣು ಮಕ್ಕಳನ್ನ ತುಂಬ ಜನನ ಅಪಾಯಿಂಟ್ಮೆಂಟ್ ಮಾಡ್ಕೊತಾರೆ ಈಗ ಈ ಹೆಣ್ಮಕ್ಳು ವಿಶೇಷವಾಗಿ ಆ ಕಂಪ್ನಿಯಲ್ಲಿ ಸೇರಿಕೊಂಡ್ರೆ ನಿಮಗೆ ಒಳ್ಳೆಯದಾಗುತ್ತೆ ಯಾಕಂತಂದರೆ ಅಲ್ಲಿ ವಸತಿ ಸೌಲಭ್ಯ ಇದೆ ಊಟದ ಸೌಲಭ್ಯ ಇದೆ ಒಂದು ಕಾಲೇಜಿಗಿಂತ ಇನ್ನೂ ಹೆಚ್ಚಿಗೆ ಸೌಲಭ್ಯ ಥರ ಇರುವಂಥ ಒಂದು ಕ್ಯಾಂಪಸ್ ಥರ ಇರೋದ್ರಿಂದ ಅಲ್ಲಿ ಸೇರಿಕೊಂಡರೆ ಎಲ್ಲ ಅನ ಅನುಕೂಲಗಳಿದೆ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ ಅಂತ ಆಸಕ್ತಿ ಉಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಯರು ನಿರುದ್ಯೋಗಿ ಯುವಕ ಯುವತಿಯರು ಇಲ್ಲಿ ಬಂದು ಹೆಸರನ್ನು ನೋಂದಾಯಿಸಿಕೊಂಡಲ್ಲಿ ನಾವು ಆ ಕಂಪ್ನಿ ಜೊತೆಯಲ್ಲಿ ಸಂಪರ್ಕಿಸಿ ಉದ್ಯೋಗವನ್ನು ಕೊಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ ಹಾಗೆ ಮುಂದಿನ ದಿನಗಳಲ್ಲಿ ಕೂಡ ನಾವು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಮಾಡಬೇಕಂತ ಇಟ್ಕೊಂಡಿದ್ದೀವಿ ಅದರಲ್ಲಿ ಕಳೆದ ನಾವು ಪ್ರತಿಭಾ ಪಕ್ಷದಲ್ಲಿ ಹೇಳಿದ್ದೀನಿ ಇನ್ನೊಂದು ನಾನು ಜ್ಞಾಪಿಸ್ತಾ ಇದ್ದೀನಿ ಶಿಕ್ಷಣ ಉದ್ಯೋಗ ಮತ್ತು ಆರೋಗ್ಯದ ವಿಷಯದಲ್ಲಿ ಈ ಈ ಮೂರು ವಿಷಯದಲ್ಲಿ ನಾವು ಆಸಕ್ತಿ ವಹಿಸಿ ನಾವು ಏನು ಸಮಸ್ಯೆ ಇದೆಯೋ ನಮ್ಮ ಕೈಯಲ್ಲಾದಷ್ಟು ನಾವೆಲ್ಲ ಬಗೆಹರಿಸ್ಕೊಳ್ತೀವಿ ಕೊಟ್ಕೊಡ್ತೀವಿ ಅಂತ ಹೇಳೋಕ್ಕಾಗಲ್ಲ ನಮ್ಮ ಕೈಯಲ್ಲಾದಷ್ಟು ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಟ್ರೈ ಮಾಡಿ ನಮ್ಮ ಕಾ ಕಾಂಗ್ರೆಸ್ ಪಕ್ಷದಿಂದ ನಾವು ನಿವಾರಣೆ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಂತಹ ಈ ಸಂದರ್ಭಕ್ಕೆ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೀನಿ ಹಾಗೆ ಮುಂದಿನ ತಿಂಗಳಲ್ಲಿ ನಮ್ಮ ತಾಯ್ಲೂರು ಹೋಬಳಿಯಲ್ಲಿ ನಾಲ್ಕು ಪಂಚಾಯತ್ಗಳನ್ನು ತೆಗೆದುಕೊಂಡಿದ್ವಿ ನಾವು ನಾಲ್ಕು ಪಂಚಾಯತಿಗಳಿಂದ ತಾಯ್ಲೂರು ಹೆಡ್ ಕ್ವಾರ್ಟರಲ್ಲಿ ಸುಮಂಗಲಿ ಭವ ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ತಾ ಇದ್ದೀವಿ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ಈ ಕಾರ್ಯ ಈ ಕಾರ್ಯಕ್ರಮವನ್ನು ಮಾಡಬೇಕಂತ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ ಕಾರ್ಯ ಕಾರ್ಯಕರ್ತರೆಲ್ಲ ಮುಖಂಡರೆಲ್ಲ ತೀರ್ಮಾನ ಮಾಡಿದ್ದೀವಿ ಈ ಕಾರ್ಯಕ್ರಮ ಕೂಡ ನಿಮ್ಮೆಲ್ಲ ಸಹಕಾರ ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ನಾಲ್ಕು ಪಂಚಾಯತ್ಗಳು ಸೇರಿ ಒಂದು ಬೃಹತ್ ಕಾರ್ಯಕ್ರಮವನ್ನು ದೊಡ್ಡದಾಗಿ ಸೂಲಪಲ್ಲಿ ಮೋಸಪಲ್ಲಿ ಪಂಚಾಯಿತಿ ತಾಯಿಲೂರು ಮತ್ತು ಎಮೆತ್ತ ಪಂಚಾಯಿತಿ ಸೇರಿ ಸುಮಾರು ಆರು ಸಾವಿರದಿಂದ ಎಂಟು ಸಾವಿರ ಅಕ್ಕ ತಂಗಿಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ನೀವು ಕೂಡ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಕೊಳ್ತಾ ಇದ್ದೀವಿ